Hi everyone, welcome to my channel. Please support my channel. ಇವತ್ತು ವೀಳ್ಯದೆಲೆಯಿಂದ ಮಗುವಿಗೆ ಯಾವ್ಯಾವೆಲ್ಲ ಪ್ರಯೋಜನ ಇದೆ, ಉಪಯೋಗ ಇದೆ, ಇದರಿಂದ ಏನೆಲ್ಲ ಮನೆಮದ್ದು ಮಾಡ್ಬೋದು ಅಂತ ನೋಡೋಣ. ಮೊದಲನೇದಾಗಿ ಶೀತ. ಶೀತ ಆದಾಗ ಮಗುವಿಗೆ ವೀಳ್ಯದೆಲೆಯನ್ನು ಬೆಚ್ಚಗೆ ಮಾಡಿ ಅರಿಶಿಣ ಕೊಂಬು ಬಜೆ ಅರೆದು ವೀಳ್ಯದೆಲೆ ಮೇಲೆ ಹಾಕಿ ನೆತ್ತಿಗೆ ಇಟ್ಟರೆ ಶೀತ ಅತಿ ಬೇಗವಾಗಿ ಕಡಿಮೆ ಆಗತ್ತೆ. ಎರಡನೇ ಟಿಪ್ ಬಂದು ಎದೆ ಕೆಮ್ಮು, ಎದೆಯಲ್ಲಿ ಕಫ ಇದ್ದಾಗ ಮತ್ತು ಮಗು ಗೊರಗೊರ ಅಂತ ಸೌಂಡ್ ಮಾಡ್ತಾ ಇರುತ್ತೆ, ಆ ಟೈಮಲ್ಲಿ ವೀಳ್ಯದೆಲೆ ತುಳಸಿ ದೊಡ್ಡಪತ್ರೆ ಅರೆದು 1 ಚಮಚ ಕುಡಿಸಿದರೆ ಎದೆಯಲ್ಲಿ ಕಫ ಕರಗುತ್ತೆ. ಸಣ್ಣ ಮಕ್ಕಳಾಗಿದ್ದರೆ ವೀಳ್ಯದೆಲೆ ಬಿಸಿ ಮಾಡಿ ಎದೆಗೆ ಮತ್ತು ಬೆನ್ನಿಗೆ ಶಾಖ ಕೊಡೋದ್ರಿಂದ ಕೂಡ ಕಫ ಕರಗತ್ತೆ. ಮೂರನೇ ಟಿಪ್ ಬಂದು ಮಗುವಿಗೆ ಹೊಟ್ಟೆ ಉಬ್ಬರ ಆಗಿರುತ್ತೆ, ಆಗ ವೀಳ್ಯದೆಲೆ ಎಲೆಯನ್ನು ಹರಳೆಣ್ಣೆ ಹಚ್ಚಿ ಸ್ವಲ್ಪ ಬಿಸಿ ಮಾಡಿ ಹೊಟ್ಟೆ ಮೇಲೆ ಶಾಖ ಕೊಡುವುದರಿಂದ ಹೊಟ್ಟೆ ಉಬ್ಬರ ಕೂಡ ಕಡಿಮೆ ಆಗತ್ತೆ. ನಾಲ್ಕನೇ ಟಿಪ್ ಬಂದು ಮಗುವಿಗೆ ದೃಷ್ಟಿಯಾಗಿದ್ದರೆ 3 ಥರದ ಎಣ್ಣೆಯನ್ನು ಹಚ್ಚಿ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಎಳ್ಳೆಣ್ಣೆ ವೀಳ್ಯದೆಲೆ ಮೇಲೆ ಸವರಿ 3 ತೂತು ಮಾಡಿ ಹೋಲ್ ಮಾಡಿ ಅದನ್ನು ದೃಷ್ಟಿ ತೆಗೆದರೆ, ಇಳೆ ತೆಗೆದು ಸುಟ್ಟಾಕೋದ್ರಿಂದ ಮಗುವಿನ ದೃಷ್ಟಿ, ರಚ್ಚೆ, ಹಠ ಹಿಡಿಯೋದು, ಕೂಗೋದು ಕಡಿಮೆ ಆಗತ್ತೆ. ಇನ್ನು ಫಿಫ್ತ್ ಟಿಪ್ ಬಂದು ಮಗುವಿಗೆ ಮೋಷನ್ ಆಗ್ತಾ ಇಲ್ಲ ಅಂದಾಗ ವೀಳ್ಯದೆಲೆ ಕುಡಿ ತೊಟ್ಟಿನಿಂದ ತೊಟ್ಟನ್ನು ಮುರಿದು ಆ ತೊಟ್ಟನ್ನು ಸಣ್ಣದಾಗಿ ಎಳೆ ತೆಗೆದು, ಎಳೆಯ ಅಂದರೆ ಒಂದು ದಾರದ ಥರ ಬರುತ್ತೆ, ಆ ದಾರನ ತೆಗೆದುಕೊಂಡು ಮೋಷನ್ ಮಾಡೋ ಜಾಗಕ್ಕೆ ನಿಧಾನವಾಗಿ ಹಾಕಿದಾಗ ಮಗು ಮೋಷನ್ ಮಾಡುತ್ತೆ. ಇನ್ನು ಜೀರ್ಣಕ್ರಿಯೆಗೆ ಕೂಡ ಇದು ವೀಳ್ಯದೆಲೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸಣ್ಣ ಮಕ್ಕಳಿದ್ದರೆ ಹಳ್ಳಿ ಕಡೆ ಎಲ್ಲ ವೀಳ್ಯದೆಲೆ ತೊಟ್ಟನ್ನು ಮಕ್ಳಿಗೆ ಕೊಡ್ತಾರೆ, ಅವರು ಜೀರ್ಣಶಕ್ತಿ ಚೆನ್ನಾಗಾಗಲಿ ಅಂತ. ಅದೇ ವೀಳ್ಯದೆಲೆ ಅಂದರೆ ನಾನು ಜೀರ್ಣಶಕ್ತಿ ಚೆನ್ನಾಗಿ ಆಗಲು ತಾಂಬೂಲ ತಿನ್ನೋದು, ಎಲೆ ಅಡಿಕೆ ತಿನ್ನೋದ್ರಿಂದ ಜೀರ್ಣಶಕ್ತಿ ಕೂಡ ವೀಳ್ಯದೆಲೆ ಅಡಿಕೆ ಸುಣ್ಣದಿಂದ ಕಡಿಮೆ ಆಗುತ್ತೆ. ಹೀಗೆ ಇನ್ನೂ ಹೆಚ್ಚಿನ ಮನೆಮದ್ದುಗಳನ್ನು ದಿನಾ ನೋಡಲು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. Thank you.